ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಜನಮೇಜಯ ಮತ್ತು ವ್ಯಾಸರ ಭಗವಂತನ ಅವತಾರದ ಕುರಿತು ಪ್ರಶ್ನೋತ್ತರ, ಕಶ್ಯಪರಿಗೆ ವರುಣ ಮತ್ತು ಬ್ರಹ್ಮದೇವರ ಶಾಪ ಹಾಗೂ ಅದಿತಿಗೆ ದಿತಿಯ ಶಾಪವೆಂಬ ಕಥಾಭಾಗಕ್ಕೆ ಸ್ವಾಗತ. ಜನಮೇಜಯನು ಕೇಳಿದನು, ಮುನಿವರ್ಯ ವ್ಯಾಸರೇ, ತಾವು ಸಮಸ್ತ ಜ್ಞಾನಗಳ ಭಂಡಾರರಾಗಿರುವಿರಿ. ತಮ್ಮ ಅಂತಃಕರಣವು ಪರಮ ಪವಿತ್ರವಾಗಿದೆ. ನಿಮ್ಮ ಕೃಪೆಯಿಂದಲೇ ನಮ್ಮ ಕುಲದ ವೃದ್ಧಿಯಾಗಿದೆ. ಪ್ರಭು, ನಾನು ಕೇಳಿದ್ದೆ, ಶೂರಸೇನ ನಂದನ ವಸುದೇವನು ಬಹಳ ಪ್ರತಾಪಿಯಾಗಿದ್ದನು. ಅವನಲ್ಲಿ ಸ್ವತಃ ಭಗವಂತನು ಪುತ್ರರೂಪದಿಂದ ಅವತಾರವೆತ್ತಿದ್ದನು. ದೇವತೆಗಳು ಅವನನ್ನು ಸತ್ಕರಿಸುತ್ತಿದ್ದರು. ಆನಕ ದುಂದುಭಿ ಎಂದು ಪ್ರಸಿದ್ಧನಾದ ಅವನು ಸದಾ ಧರ್ಮವನ್ನು ಪಾಲಿಸುತ್ತಿದ್ದರು. ಕಂಸನ ಸೆರೆಮನೆಯಲ್ಲಿ ಬಂಧಿಯಾದನು. ತನ್ನ ಧರ್ಮಪತ್ನಿ ದೇವಕಿಯೊಂದಿಗೆ ಅವನು ಯಾವ ಅಪರಾಧವನ್ನು ಮಾಡಿದ್ದನು? ಮತ್ತೆ ದೇವಕಿಯ 6 ಬಾಲಕರನ್ನು ಏಕೆ ಕೊಲ್ಲಲಾಯಿತು? ಕಂಸನಾದರೂ ಯಯಾತಿಯ ವಂಶಜನೇ ಆಗಿದ್ದನು. ಅವನಿಂದ ಇಂತಹ ನಿಂದಿತ ಕಾರ್ಯ ಹೇಗೆ ನಡೆಯಿತು? ಕಾರಾಗೃಹದಲ್ಲಿ ಭಗವಾನ್ ಶ್ರೀಹರಿಯು ಅವತರಿಸುವ ಕಾರಣವೇನು? ಈ ಪ್ರಕಾರ ಭಗವಾನ್ ಶ್ರೀಕೃಷ್ಣನ ಅವತಾರದ ಹಾಗೂ ಪಾಂಡವರ ಸಂಬಂಧದಲ್ಲಿ ಅನೇಕ ಪ್ರಶ್ನೆಗಳನ್ನು ಕೇಳಿ ಜನಮೇಜಯನು ಪುನಃ ಪ್ರಶ್ನಿಸಿದನು. ಕ್ಷತ್ರಿಯ ವಂಶದಲ್ಲಿ ಹುಟ್ಟಿದ ಯಾವನೂ ಕೂಡ ಬ್ರಾಹ್ಮಣನಲ್ಲಿ ದ್ವೇಷ ಮಾಡುವುದಿಲ್ಲ. ಮುನಿಯೇ, ಮತ್ತೆ ನನ್ನ ತಂದೆಯವರು ಮೌನವಾಗಿದ್ದು ತಪಸ್ವಿ ಜೀವನ ಕಳೆಯುವ ಬ್ರಾಹ್ಮಣನ ದ್ವೇಷಿ ಹೇಗಾದನು? ದಯಾನಿಧೆ, ಇವುಗಳು ಹಾಗೂ ಇತರ ಅನೇಕ ಸಂಶಯಗ್ರಸ್ತ ಪ್ರಸಂಗಗಳಿಂದ ನನ್ನ ಮನಸ್ಸು ಬಹಳ ವ್ಯಾಕುಲಗೊಂಡಿದೆ. ಸಾಧುಗಳೇ, ತಾವು ತಂದೆಯಂತೆ ಇರುವಿರಿ. ಸಮಸ್ತ ವಿಷಯಗಳ ಅರಿವು ನಿಮಗೆ ಸುಲಭವಾಗಿದೆ. ಆದ್ದರಿಂದ ಈಗ ನನ್ನ ಚಿತ್ತವನ್ನು ಶಾಂತಗೊಳಿಸುವ ಕೃಪೆ ಮಾಡಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಹೀಗೆ ಪರೀಕ್ಷಿತ ಕುಮಾರ ಜನಮೇಜಯನು ಸತ್ಯವತಿ ನಂದನ ವ್ಯಾಸರಲ್ಲಿ ಕೇಳಿ ಸುಮ್ಮನಾದನು. ಆಗ ಪುರಾಣಗಳ ಪೂರ್ಣ ಜ್ಞಾನವುಳ್ಳ ಪ್ರವಚನ ಕುಶಲರು ಆದ ವ್ಯಾಸರು ಅವನ ಸಂದೇಹವನ್ನು ದೂರಗೊಳಿಸಲು ಈ ಪ್ರಕಾರ ಹೇಳತೊಡಗಿದರು. ವ್ಯಾಸರು ಹೇಳುತ್ತಾರೆ, ರಾಜನೇ, ಈ ವಿಷಯದಲ್ಲಿ ಏನೆಂದು ಹೇಳಲಿ? ಕರ್ಮದ ಗತಿಯು ಬಹಳ ಗಹನವಾಗಿದೆ. ದೇವತೆಗಳು ಕೂಡ ಇದನ್ನು ತಿಳಿಯಲು ಅಸಮರ್ಥರಾಗಿರುವರು. ಹಾಗಿರುವಾಗ ಮನುಷ್ಯರ ಮಾತಾದರೂ ಏನು? ಈ ತ್ರಿಗುಣಾತ್ಮಕ ಬ್ರಹ್ಮಾಂಡವು ಉತ್ಪನ್ನವಾದಾಗಿನಿಂದ ಕರ್ಮದ ಸಂಬಂಧವಿದೆ. ಎಲ್ಲದರ ಉತ್ಪತ್ತಿಯಲ್ಲಿ ಕರ್ಮವೇ ಕಾರಣವಾಗಿದೆ. ಜೀವಿಯು ಸ್ವರೂಪತಃ ಜನ್ಮ ಮರಣಗಳಿಂದ ರಹಿತನಾಗಿದ್ದರೂ ಕರ್ಮರೂಪಿ ಬೀಜದ ಪ್ರಭಾವದಿಂದ ಅನೇಕ ಯೋನಿಗಳಲ್ಲಿ ಪದೇ ಪದೇ ಹುಟ್ಟುತ್ತಾ ಸಾಯುತ್ತಾ ಇರುತ್ತಾನೆ.
ಕರ್ಮವು ಮುಗಿದು ಹೋದಾಗ ಜೀವಿಗೆ ದೇಹದೊಂದಿಗೆ ಸಂಬಂಧ ಎಂದೂ ಉಂಟಾಗುವುದಿಲ್ಲ. ಉತ್ತಮ, ನಿಂದ್ಯ ಮತ್ತು ಉತ್ತಮ ನಿಂದ್ಯ ಮಿಶ್ರಿತ ಈ ಮೂರು ಗುಣಗಳಿಂದಲೇ ಈ ಜಗತ್ತು ವ್ಯಾಪ್ತವಾಗಿದೆ. ತತ್ವ ರಹಸ್ಯವನ್ನು ತಿಳಿದ ವಿದ್ವಾಂಸರು ಕರ್ಮಗಳ ಮೂರು ಭೇದಗಳನ್ನು ತಿಳಿಸುತ್ತಾರೆ. ಸಂಚಿತ, ಪ್ರಾರಬ್ಧ ಮತ್ತು ವರ್ತಮಾನ ಇವು ಕರ್ಮದ ಮೂರು ಪ್ರಕಾರಗಳು. ಈ ದೇಹದಲ್ಲಿ ಕರ್ಮಗಳ ಮೂರು ಗತಿಗಳ ಸಮ್ಮಿಶ್ರಣವಿರುತ್ತದೆ. ರಾಜನೇ, ಬ್ರಹ್ಮಾದಿ ಎಲ್ಲರೂ ಆ ಕರ್ಮಕ್ಕೆ ಅಧೀನರಾಗಿದ್ದಾರೆ. ಸುಖ, ದುಃಖ, ಜರ, ಮೃತ್ಯು, ಹರ್ಷ, ಶೋಕ, ಕಾಮ, ಕ್ರೋಧ, ಲೋಭ ಇವೆಲ್ಲವೂ ದೇಹದೊಂದಿಗೆ ಸಂಬಂಧವಿರಿಸಿರುವ ಗುಣಗಳು. ಪ್ರಾರಬ್ಧದ ಪ್ರೇರಣೆಯಿಂದ ಇವು ಎಲ್ಲರ ಮೇಲೆ ಪ್ರಭಾವ ಬೀರುತ್ತವೆ. ರಾಗ ದ್ವೇಷಾದಿಗಳಿಂದ ಸ್ವರ್ಗವು ಹೊರತಾಗಿಲ್ಲ. ಏಕೆಂದರೆ ದೇವತೆಗಳು, ಮನುಷ್ಯರು, ಪಶುಗಳು ಎಲ್ಲರೊಂದಿಗೂ ಇವು ಸಂಬಂಧವಿರಿಸುತ್ತವೆ. ಇವೆಲ್ಲ ವಿಕಾರಗಳು ಸಂಕಾರಗಳ ಸಂಬಂಧ ದೇಹದೊಂದಿಗೆ ಇರುತ್ತದೆ. ಹಿಂದಿನ ಜನ್ಮದಲ್ಲಿ ಮಾಡಿದ ವೈರ ಮತ್ತು ಸ್ನೇಹಕ್ಕೆ ಅನುಸಾರವಾಗಿ ಅವು ಶರೀರದಲ್ಲಿ ಆಶ್ರಯ ಪಡೆಯುತ್ತವೆ. ಕರ್ಮ ಶೇಷವು ಉಳಿಯದಿದ್ದರೆ ಪ್ರಾಣಿಗಳ ಉತ್ಪತ್ತಿಯು ಸರ್ವಥಾ ಅಸಂಭವವಾಗಿದೆ. ಕರ್ಮದ ವಿಷಯದಲ್ಲಿ ಈ ಕಾರಣವನ್ನು ನಿತ್ಯವೆಂದು ತಿಳಿಯಲಾಗುತ್ತದೆ. ಇದರಿಂದಲೇ ಚರಾಚರ ಸಮಸ್ತ ಜಗತ್ತನ್ನು ಸಾಧಾರಣ ಜನರು ನಿತ್ಯವೆಂದು ತಿಳಿಯುತ್ತಾರೆ. ಆದರೆ ಜಗತ್ತು ನಿತ್ಯವೋ ಅನಿತ್ಯವೋ ಈ ವಿಚಾರದಲ್ಲಿ ಮುನಿಗಳು ನಿರಂತರವಾಗಿ ಮುಳುಗಿರುತ್ತಾರೆ. ಆದರೂ ಇದು ನಿತ್ಯವೋ ಅನಿತ್ಯವೋ ಎಂಬುದನ್ನು ತಿಳಿಯುತ್ತಿಲ್ಲ. ಏಕೆಂದರೆ ಮಾಯೆಯು ಸಾಮಾಯೆಯ ಸಾಮ್ರಾಜ್ಯದಲ್ಲಿ ಈ ಜಗತ್ತು ನಿತ್ಯದಂತೆ ಕಂಡುಬರುತ್ತದೆ. ಕಾರಣವು ಇರುವಾಗ ಕಾರ್ಯದ ಅಭಾವವನ್ನು ಹೇಗೆ ಹೇಳಲಾಗುವುದು? ರಾಜನೇ, ಕರ್ಮ ಬಂಧನದಲ್ಲಿ ಸಿಲುಕಿದ ಈ ಅಖಿಲ ಜಗತ್ತು ಪರಿವರ್ತನಶೀಲವಾಗಿದೆ. ಜೀವಿಗೆ ನೀಚಯೋನಿಯಲ್ಲಿಯೂ ಹೋಗಬೇಕಾಗುತ್ತದೆ. ಜೀವಿಯು ಸ್ವತಂತ್ರವಾಗಿದ್ದರೆ ಈ ಪರಿಸ್ಥಿತಿ ಏಕೆ ಎದುರಾಗುತ್ತಿತ್ತು? ಸ್ವರ್ಗದಲ್ಲಿ ವಾಸಿಸುವುದು ಹಾಗೂ ಅನೇಕ ಪ್ರಕಾರದ ಸುಖಗಳನ್ನು ಭೋಗಿಸುವ ಅನುಕೂಲತೆಯನ್ನು ಬಿಟ್ಟು ಮಲಮೂತ್ರದ ಭಂಡಾರದಲ್ಲಿ ಭಯಗೊಂಡು ಇರುವುದು ಯಾರು ತಾನೇ ಬಯಸುವನು? ಹೂವುಗಳೊಡನೆ ಆಡುವುದು, ಜಲವಿಹಾರ ಮಾಡುವುದು, ಸುಖಮಯ ಆಸನಗಳಲ್ಲಿ ಕುಳಿತುಕೊಳ್ಳುವುದು, ಇವುಗಳ ಆನಂದವನ್ನು ತ್ಯಜಿಸಿ ಗರ್ಭವಾಸ ಮಾಡುವುದು ಯಾವ ಬುದ್ಧಿವಂತ ವ್ಯಕ್ತಿಗೆ ಇಷ್ಟವಾಗಿದೆ? ದಿವ್ಯ ಶಯ್ಯೆ, ಕೋಮಲ ದಿಂಬುಗಳನ್ನು ಬಿಟ್ಟು ಗರ್ಭದಲ್ಲಿ ತಲೆಕೆಳಗಾಗಿ ಇರುವುದು ಯಾವ ಜ್ಞಾನಿ ಪುರುಷನಿಗೆ ಮೆಚ್ಚುಗೆಯಾಗುವುದು? ಅನೇಕ ಭಾವಗಳಿಂದ ಸಂಪನ್ನವಾದ ಸಂಗೀತ, ನೃತ್ಯ, ವಾದ್ಯ ಇವುಗಳನ್ನು ಬಿಟ್ಟು ನರಕವಾಸದ ವಿಚಾರವು ಯಾರ ಮನಸ್ಸಿನಲ್ಲಿ ಏಳಬಲ್ಲದು? ಲಕ್ಷ್ಮಿಯ ಕೃಪೆಯಿಂದ ದೊರೆತ ಉತ್ತಮ ರಸವನ್ನು ಬಿಟ್ಟು ಅತ್ಯಂತ ತ್ಯಾಜ್ಯ ಮಲಮೂತ್ರಗಳಿಂದ ಕೂಡಿದ ರಸವನ್ನು ಕುಡಿಯಲು ಯಾವ ವಿವೇಕಿಯು ಬಯಸುವನು? ಮೂರು ಲೋಕಗಳಲ್ಲಿ ಗರ್ಭವಾಸಕ್ಕೆ ಮಿಗಿಲಾದ ಇನ್ನೊಂದು ಬೇರೆ ಯಾವುದೇ ನರಕವಿಲ್ಲ.
ಗರ್ಭವಾಸಕ್ಕೆ ಹೆದರಿ ಮುನಿಗಳು ಕಠಿಣ ತಪಸ್ಸಿನಲ್ಲಿ ತತ್ಪರರಾಗುತ್ತಾರೆ. ರಾಜ್ಯ ಮತ್ತು ಉತ್ತಮ ಭೋಗಗಳನ್ನು ಪರಿತ್ಯಜಿಸಿ ವನಕ್ಕೆ ಹೋಗುವ ಪ್ರವೃತ್ತಿಯು ಇದಕ್ಕಾಗಿ ಮನಸ್ವಿ ವ್ಯಕ್ತಿಗಳ ಮನಸ್ಸಿನಲ್ಲಿ ಉಂಟಾಗುತ್ತದೆ. ಮೇಲೆ ಹೇಳಿದ ಸುಯೋಗ್ಯ ವ್ಯಕ್ತಿಯು ಕೂಡ ಹೆದರುವಂತಹ ಗರ್ಭವಾಸವನ್ನು ಯಾರು ತಾನೇ ಬಯಸುವರು? ಗರ್ಭದಲ್ಲಿ ಕ್ರಿಮಿಗಳು ಕಚ್ಚುವವು, ಕೆಳಗಿನಿಂದ ಜಠರಾಗ್ನಿಯು ಸುಡುತ್ತದೆ, ನಿರ್ದಯವಾಗಿ ಬಂಧಿತನಾಗಬೇಕಾಗುತ್ತದೆ. ರಾಜನೇ, ಇಂತಹ ಗರ್ಭವಾಸದಲ್ಲಿ ಯಾವ ಸುಖವಿದೆ? ಕಾರಾಗೃಹದಲ್ಲಿ ಇರುವುದು ಉತ್ತಮ, ಕಬ್ಬಿಣದ ಸರಪಳಿಗಳಿಂದ ಬಂಧಿತನಾಗಿರುವುದೇ ಒಳ್ಳೆಯದು. ಆದರೆ ಕ್ಷಣ ಮಾತ್ರ ಗರ್ಭದಲ್ಲಿ ಇರುವುದು ಎಂದಿಗೂ ಒಳ್ಳೆಯದಲ್ಲ. ಗರ್ಭದಲ್ಲಿ 10 ತಿಂಗಳು ಇದ್ದು ಮಹಾ ಕಷ್ಟಗಳನ್ನು ಭೋಗಿಸಬೇಕಾಗುವುದು. ಗರ್ಭದಿಂದ ಹೊರಗೆ ಬರುವಾಗಲೂ ಅಂತಹದೇ ಕಠಿಣ ಪರಿಸ್ಥಿತಿ ಎದುರಾಗುತ್ತದೆ. ಏಕೆಂದರೆ ಹೊರಗೆ ಬರುವ ದಾರಿ ಯೋನಿಯಂತ್ರವು ಸ್ವತಃ ದಾರುಣವಾಗಿದೆ. ಮತ್ತೆ ಬಾಲ್ಯದಲ್ಲಿಯೂ ಮಾತನಾಡುವ ತಿಳಿಯುವ ಶಕ್ತಿ ಇಲ್ಲದ್ದರಿಂದ ದುಃಖವನ್ನು ಭೋಗಿಸಬೇಕಾಗುತ್ತದೆ. ಹಸಿವು ಬಾಯಾರಿಕೆಯ ವೇದನೆ ಬೇರೆ ಕಾಡುತ್ತದೆ. ಸ್ವತಃ ಅವನು ಏನೂ ಮಾಡಲಾರದೆ ಅತ್ಯಂತ ಗಾಬರಿಗೊಂಡಿರುತ್ತಾನೆ. ಬಾಲಕನು ಹಸಿವೆಯಿಂದ ಅಳುತ್ತಿದ್ದಾಗ ತಂದೆ ತಾಯಂದಿರು ಮನಸ್ಸಿನಲ್ಲಿ ಬೇಸರ ಪಡುತ್ತಾರೆ. ಯಾವುದೋ ಕಠಿಣ ರೋಗ ಉಂಟಾಗಿದೆ, ಅದರಿಂದ ಮಗುವು ಅಳುತ್ತಿದೆ ಎಂದು ತಿಳಿಯುತ್ತಾರೆ. ಇದರಿಂದ ತಾಯಿಯು ಮಗುವಿಗೆ ಔಷಧಿಯನ್ನು ಕೊಡಿಸಲು ಬಯಸುವಳು. ಹೀಗೆ ಬಾಲ್ಯದಲ್ಲಿ ನಾನಾ ವಿಧದ ದುಃಖಗಳನ್ನು ಭೋಗಿಸಬೇಕಾಗುವುದು. ಹಾಗಿರುವಾಗ ವಿವೇಕಿ ಪುರುಷನು ಯಾವ ಸುಖವನ್ನು ನೋಡಿ ಹುಟ್ಟಲು ಇಚ್ಛಿಸುವನು? ದೇವತೆಗಳೊಂದಿಗೆ ನಿರಂತರ ಸುಖವನ್ನು ಭೋಗಿಸುವ ಸೌಲಭ್ಯವನ್ನು ಬಿಟ್ಟು ಸುಖನಾಶಕ ಹಾಗೂ ಖೇದವನ್ನು ಉಂಟುಮಾಡುವ ಕೆಲಸವನ್ನು ಯಾವ ಮೂರ್ಖನು ಬಯಸುವನು? ನೃಪತಿಯೇ, ದೇವತೆ, ಮನುಷ್ಯ, ಪಶುವೇ ಆದಿ ಶರೀರವನ್ನು ಧರಿಸಿ ಮಾಡಿದ ಒಳ್ಳೆಯ ಕೆಟ್ಟ ಕರ್ಮಗಳ ಫಲವನ್ನು ಅವಶ್ಯವಾಗಿ ಭೋಗಿಸಬೇಕಾಗುತ್ತದೆ. ತಪಸ್ಸು, ಯಜ್ಞ, ದಾನಗಳ ಪ್ರಭಾವದಿಂದ ಮನುಷ್ಯನು ಇಂದ್ರನಾಗಬಲ್ಲನು ಮತ್ತು ಪುಣ್ಯವು ಮುಗಿದಾಗ ಇಂದ್ರನು ಕೂಡ ಧರೆಗೆ ಬರುತ್ತಾನೆ. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಭಗವಂತನು ಶ್ರೀರಾಮಾವತಾರವನ್ನು ಧರಿಸಿದ್ದಾಗ ಅವನ ಸಂಪರ್ಕದಿಂದ ದೇವತೆಗಳು ವಾನರರಾಗಿ ಪೃಥ್ವಿಯಲ್ಲಿ ಸಂಚರಿಸಿದರು. ಶ್ರೀಕೃಷ್ಣಾವತಾರದಲ್ಲಿ ಸಹಾಯ ಮಾಡಲಿಕ್ಕಾಗಿ ದೇವತೆಗಳಿಗೆ ಯಾದವರಾಗಬೇಕಾಯಿತು. ಈ ಪ್ರಕಾರ ವಿವಿಧ ಯೋನಿಗಳಲ್ಲಿ ಭಗವಂತನ ಅನೇಕ ಅವತಾರಗಳು ಆಗುತ್ತವೆ. ಬ್ರಹ್ಮದೇವರ ಪ್ರಾರ್ಥನೆಯಂತೆ ಧರ್ಮದ ರಕ್ಷಣೆಗಾಗಿ ಪ್ರಕಟನಾಗುತ್ತಾ ಇರುತ್ತಾನೆ. ರಾಜನೇ, ರಥದ ಚಕ್ರದಂತೆ ಭಗವಂತನ ಅವತಾರ ಕ್ರಮದ ಗತಿಯು ಬಹಳ ವಿಲಕ್ಷಣವಾಗಿದೆ. ದೈತ್ಯರನ್ನು ವಧಿಸುವುದು ಭಗವಂತನ ಸ್ವಂತದ ಕಾರ್ಯವಾಗಿದೆ.
ಈ ಮಹಾಪುರುಷನು ಕೆಲವೊಮ್ಮೆ ಅಂಶದಿಂದ, ಕೆಲವೊಮ್ಮೆ ಅಂಶದ ಅಂಶದಿಂದ ಪೃಥಿವಿಗೆ ಬಂದು ಈ ಕಾರ್ಯವನ್ನು ನೆರವೇರಿಸುವನು. ಆದ್ದರಿಂದ ಈಗ ನಾನು ಶ್ರೀ ಕೃಷ್ಣಾವತಾರದ ಪವಿತ್ರ ಕಥೆಯನ್ನು ಹೇಳುವೆನು. ಸ್ವತಃ ಭಗವಾನ್ ವಿಷ್ಣುವೇ ಯದುಕುಲದಲ್ಲಿ ಅವತರಿಸಿದ್ದನು. ಪ್ರತಾಪಿ ವಸುದೇವನು ಕಶ್ಯಪ ಮುನಿಯ ಅಂಶರಾಗಿದ್ದಾರೆ. ಇವರಿಗೆ ಹಿಂದೆ ಶಾಪ ಬಂದಿತ್ತು. ರಾಜನೇ, ಅದರ ಫಲದಿಂದ ಇವರಿಗೆ ಅದರ ಫಲದಿಂದಾಗಿ ಆ ಕಶ್ಯಪ ಮುನಿಗೆ ಗೋವೃತ್ತಿಯನ್ನು ಸ್ವೀಕರಿಸಬೇಕಾಯಿತು. ನರೇಂದ್ರನೇ, ಕಪಿ ಮುನಿವರ ಕಶ್ಯಪರಿಗೆ ಅದಿತಿ ಮತ್ತು ಸುರಸ ಎಂಬ ಇಬ್ಬರು ಪತ್ನಿಯರಿದ್ದರು. ಭರತ ಶ್ರೇಷ್ಠನೇ, ಇವರೇ ದೇವಕಿ ಮತ್ತು ರೋಹಿಣಿ ಎಂಬ ಸಹೋದರಿಯರಾಗಿ ಪ್ರಕಟರಾದರು. ವರುಣನು ಕ್ರೋಧದಿಂದ ಇವರಿಗೆ ಘೋರ ಶಾಪವನ್ನು ಕೊಟ್ಟಿದ್ದನು. ಈ ಶಾಪದ ಕಾರಣದಿಂದ ಈ ಸ್ತ್ರೀ ಪುರುಷರೆಲ್ಲರೂ ಈ ಭೂಮಿಯಲ್ಲಿ ಹುಟ್ಟಬೇಕಾಯಿತು. ಆಗ ಜನಮೇಜಯ ರಾಜನು ಕೇಳಿದನು, ಮಹಾಮತೆ, ವರುಣನು ಶಾಪ ಕೊಟ್ಟು ಪತ್ನಿಯರೊಂದಿಗೆ ಜಗತ್ತಿನಲ್ಲಿ ಹುಟ್ಟಿ ಬರಲು ಮುನಿವರ ಕಶ್ಯಪರಿಂದ ಅದಾವ ಅಪರಾಧವು ನಡೆದಿತ್ತು? ಇದನ್ನು ತಿಳಿಸುವ ಕೃಪೆ ಮಾಡಿರಿ. ರಮಾಪತಿ ಭಗವಾನ್ ವಿಷ್ಣು ಸದಾ ವೈಕುಂಠದಲ್ಲಿ ವಿರಾಜಿಸುತ್ತಿರುವನು. ಅವನು ಪೂರ್ಣ ಬ್ರಹ್ಮ ಪರಮೇಶ್ವರನಾಗಿರುವನು. ಗೋಕುಲದಲ್ಲಿ ಅವನು ಅವತರಿಸುವ ಕಾರಣವೇನು? ಭಗವಾನ್ ನಾರಾಯಣನು ಅವಿನಾಶಿ ಪರಮ ಪ್ರಭುವಾಗಿರುವನು. ಸಮಸ್ತ ದೇವತೆಗಳ ಮೇಲೆ ಅವನಿಗೆ ಅಧಿಪತ್ಯವಿದೆ. ಯುಗದ ಆದಿಯಲ್ಲಿ ಎಲ್ಲರನ್ನೂ ಅವನು ಧರಿಸಿಕೊಂಡಿರುತ್ತಾನೆ. ಅವನ ಮೇಲೆ ಯಾರ ಶಾಸನವಿರುತ್ತದೆ? ಆ ಭಗವಾನ್ ಶ್ರೀಹರಿಯು ತನ್ನ ದಿವ್ಯ ಧಾಮವನ್ನು ಬಿಟ್ಟು ಕರ್ಮಶೀಲ ವ್ಯಕ್ತಿಯಂತೆ ಏಕೆ ಆಚರಿಸತೊಡಗುವನು? ಮಾನವ ಕುಲದಲ್ಲಿ ಅವನು ಪ್ರಕಟನಾಗುವ ಕಾರಣವೇನು? ಈ ವಿಷಯದಲ್ಲಿ ನನ್ನಲ್ಲಿ ಮಹತ್ತರವಾದ ಶಂಕೆಯು ಉತ್ಪನ್ನವಾಗಿದೆ. ಭಗವಾನ್ ವಿಷ್ಣುವು ಶಾಶ್ವತ ಸುಖವನ್ನು ಪರಿತ್ಯಜಿಸಿ ಮಾನವ ಶರೀರವನ್ನು ಸ್ವೀಕರಿಸುತ್ತಾನೆ. ಇದರ ಪ್ರಮಾಣವೇನು? ಮುನಿವರಿಯರೇ, ಯಾವ ಮಾನವ ಸುಖವನ್ನು ಉತ್ತಮವೆಂದು ತಿಳಿದು ಭಗವಂತನು ಭೂಮಿಗೆ ಬಂದನು. ಪರಬ್ರಹ್ಮ ಶ್ರೀಹರಿಯು ರಾಮಾವತಾರವನ್ನು ಎತ್ತಿದ್ದನು. ಆಗ ಅವನು ಭಯಂಕರ ವನಕ್ಕೆ ಹೋದನು. ಅಲ್ಲಿ ಅವನಿಗೆ ಗುರುತರವಾದ ದುಃಖವನ್ನು ಅನುಭವಿಸಬೇಕಾಯಿತು. ಸೀತೆಯ ವಿಯೋಗವಾಯಿತು. ಇದರ ದುಃಖ, ಸಂಗ್ರಾಮಜನಿತ ದುಃಖ ಹಾಗೂ ಪುನಃ ಸೀತೆಯನ್ನು ತ್ಯಜಿಸಿದುದು ಈ ದುಃಖ. ಹೀಗೆ ಮಹಾಪುರುಷನಾಗಿದ್ದರೂ ಪದೇ ಪದೇ ದುಃಖವನ್ನು ಅನುಭವಿಸುತ್ತಲೇ ಇದ್ದನು. ಹಾಗೆಯೇ ಶ್ರೀ ಕೃಷ್ಣಾವತಾರದಲ್ಲಿಯೂ ಆಯಿತು. ಸೆರೆಮನೆಯಲ್ಲಿ ಜನ್ಮವಾಯಿತು. ಮತ್ತೆ ಅವನನ್ನು ಗೋಕುಲಕ್ಕೆ ಕೊಂಡು ಹೋದರು. ಅಲ್ಲಿ ಅವನು ಗೋವುಗಳನ್ನು ಮೇಯಿಸಿದನು. ಎಷ್ಟೋ ಕಷ್ಟಗಳನ್ನು ಸಹಿಸಿ ಕಂಸನನ್ನು ಕೊಂದನು. ಪುನಃ ದ್ವಾರಕೆಯನ್ನು ನಿರ್ಮಿಸಿ ಇರತೊಡಗಿದನು.
ಹೀಗೆ ಭಗವಂತನು ಅನೇಕ ದುಃಖಗಳನ್ನು ಎದುರಿಸಬೇಕಾಯಿತು. ಇದು ಏಕೆ? ಮುನಿಗಳೇ, ತಾವು ಸರ್ವಜ್ಞಾನ ಸಂಪನ್ನರಾಗಿರುವಿರಿ. ನನ್ನ ಚಿತ್ತದಲ್ಲಿ ಎದ್ದಿರುವ ಸಂದೇಹವನ್ನು ಬೇಗನೆ ದೂರಗೊಳಿಸುವ ಕೃಪೆ ಮಾಡಿರಿ. ವ್ಯಾಸರು ಹೇಳುತ್ತಾರೆ, ಭಗವಾನ್ ವಿಷ್ಣುವಿನ ಅವತಾರವಾಗುವುದರಲ್ಲಿ ಬೇರೆ ಬೇರೆ ಕಲ್ಪಗಳಲ್ಲಿ ಲೀಲಾ ಜಗತ್ತಿನ ಅನೇಕ ಕಾರಣಗಳು ಇರುತ್ತವೆ. ಭಗವಂತನೊಂದಿಗೆ ದೇವತೆಗಳು ತಮ್ಮ ಅಂಶದಿಂದ ಧರೆಗೆ ಬರುತ್ತಾರೆ. ಇದರಲ್ಲಿಯೂ ಕಾರಣಗಳಿರುತ್ತವೆ. ಮೊದಲಿಗೆ ವಸುದೇವ, ದೇವಕಿ, ರೋಹಿಣಿ ಇವರ ಅವತಾರದ ಕಾರಣವನ್ನು ತಿಳಿಸುವೆನು. ಗಮನವಿಟ್ಟು ಕೇಳು. ಒಮ್ಮೆ ಶ್ರೀಮಾನ್ ಕಶ್ಯಪರು ಯಜ್ಞವನ್ನು ನೆರವೇರಿಸಲು ವರುಣನ ದಿವ್ಯ ಗೋವನ್ನು ತಂದಿದ್ದರು. ವರುಣನು ಬಹಳವಾಗಿ ಪ್ರಾರ್ಥಿಸಿದರು. ಕಶ್ಯಪರು ಗೋವನ್ನು ಮರಳಿಸಲಿಲ್ಲ. ಆಗ ವರುಣನು ಜಗತ್ಪ್ರಭು ಬ್ರಹ್ಮದೇವರ ಬಳಿಗೆ ಹೋಗಿ ಅವರಿಗೆ ವಂದಿಸಿ ಅತ್ಯಂತ ಕಾತರನಾಗಿ ವಿನಯದಿಂದ ತನ್ನ ದುಃಖವನ್ನು ತೋಡಿಕೊಳ್ಳುತ್ತಾ, ಮಹಾನುಭಾವನೆ, ನಾನೇನು ಮಾಡಲಿ? ಬಹಳ ಪ್ರಾರ್ಥಿಸಿದರೂ ನನ್ನ ಗೋವನ್ನು ಕಶ್ಯಪರು ಮರಳಿ ಕೊಡಲಿಲ್ಲ. ಆದ್ದರಿಂದ ನಾನು ಅವರಿಗೆ, ನೀನು ಮಾನವ ವಂಶದಲ್ಲಿ ಗೋಪಾಲಕನಾಗಿ ಜೀವನ ಕಳೆ, ನಿನ್ನ ಇಬ್ಬರು ಪತ್ನಿಯರು ಅಲ್ಲೇ ಹುಟ್ಟುವರು. ಈಗ ನನ್ನ ಗೋವಿನ ಅಭಾವದಿಂದ ಕರುಗಳು ಅತ್ಯಂತ ದುಃಖಿತರಾಗಿ ಹಂಬಲಿಸುತ್ತವೆ. ಅದರ ಫಲವಾಗಿ ಅದಿತಿಗೆ ಧರೆಗೆ ಹೋಗಿ ಮಕ್ಕಳನ್ನು ಕಳೆದುಕೊಳ್ಳಬೇಕಾದೀತು. ಅವಳು ಕಾರಾಗೃಹದಲ್ಲಿ ಇರುವಳು. ಅದರಿಂದ ಅವಳಿಗೂ ಅಪಾರ ಕಷ್ಟ ಅನುಭವಿಸಬೇಕಾಗುವುದು ಎಂದು ಶಪಿಸಿದೆ. ವ್ಯಾಸರು ಹೇಳುತ್ತಾರೆ, ವರುಣನ ಈ ಮಾತನ್ನು ಕೇಳಿ ಪ್ರಜಾಪತಿ ಬ್ರಹ್ಮದೇವರು ಕಶ್ಯಪನನ್ನು ಕರೆಸಿ ಹೇಳಿದರು, ಮಹಾನುಭಾವನೆ, ನೀನು ಲೋಕಪಾಲ ವರುಣನ ಹಸುವನ್ನು ಅವನಿಗೆ ಏಕೆ ಮರಳಿ ಕೊಡುವುದಿಲ್ಲ? ನಿನಗೆ ಎಲ್ಲವೂ ತಿಳಿದಿದೆ. ನೀನು ಬಹಳ ಬುದ್ಧಿವಂತನಾಗಿರುವೆ. ನ್ಯಾಯವನ್ನು ತಿಳಿದಿದ್ದರೂ ಇಂತಹ ಕಾರ್ಯದಲ್ಲಿ ಏಕೆ ಪ್ರವೃತ್ತಿ ಉಂಟಾಯಿತು ನಿನಗೆ? ಲೋಭವು ಬಹಳ ಬಲವಂತವಾಗಿದೆ. ಅದು ಯಾರನ್ನೂ ಬಿಡುವುದಿಲ್ಲ. ಇದರ ಪ್ರಭಾವದಿಂದ ನರಕ ಪ್ರಾಪ್ತಿಯುಂಟಾಗುತ್ತದೆ. ಅನೇಕ ಪಾಪಗಳು ಉಂಟಾಗುತ್ತವೆ. ಯಾರೂ ಇದನ್ನು ಸಮರ್ಥಿಸಲಿಲ್ಲ. ಕಶ್ಯಪರು ಆ ಲೋಭದ ಪರಿತ್ಯಾಗ ಮಾಡುವುದರಲ್ಲಿ ಅಸಮರ್ಥರಾದರು. ಲೋಭವನ್ನು ಜಯಿಸಿದ ಶಾಂತ ಸ್ವಭಾವದ ಮುನಿಗಳಿಗೆ ಧನ್ಯವಾದಗಳು. ಅವರು ವನದಲ್ಲಿ ಇದ್ದು ಅವರ ಮನಸ್ಸಿನಲ್ಲಿ ಸದಾ ಶಾಂತಿಯು ನೆಲೆಸಿರುತ್ತದೆ ಎಂದು ದಾನವನ್ನು ಸ್ವೀಕರಿಸುವುದಿಲ್ಲ. ಜಗತ್ತಿನಲ್ಲಿ ಎಲ್ಲಕ್ಕಿಂತ ಬಲಿಷ್ಠ ಶತ್ರು ಲೋಭವಾಗಿದೆ. ಸದಾ ಅಪವಿತ್ರವಾಗಿ ಇರುತ್ತದೆ. ಈ ನೀಚ ಲೋಭದಲ್ಲಿ ಸ್ನೇಹ ಉಂಟಾದ ಕಾರಣ ಕಶ್ಯಪರ ವಿಚಾರವು ಭ್ರಷ್ಟವಾಯಿತು.
ಹೀಗೆ ಹೇಳಿ ಬ್ರಹ್ಮದೇವರು ಕಶ್ಯಪನಿಗೆ ಶಾಪ ಕೊಟ್ಟರು. ಕಶ್ಯಪರು ಬ್ರಹ್ಮದೇವರ ಪ್ರೀತಿಪಾತ್ರ ಮೊಮ್ಮಗನಾಗಿದ್ದರು. ಧರ್ಮದ ಮರ್ಯಾದೆಯನ್ನು ರಕ್ಷಿಸಲಿಕ್ಕಾಗಿ ಬ್ರಹ್ಮದೇವರು ಈ ಕಾರ್ಯದಲ್ಲಿ ಪ್ರವೃತ್ತರಾಗಿ ಹೇಳಿದರು, ಕಶ್ಯಪನೇ, ನೀನು ನಿನ್ನ ಅಂಶದಿಂದ ಪೃಥಿವಿಗೆ ಹೋಗು. ನೀನು ಯದುಕುಲದಲ್ಲಿ ಹುಟ್ಟಬೇಕಾಗುವುದು. ಇಬ್ಬರು ಪತ್ನಿಯರು ನಿನ್ನೊಂದಿಗೆ ಇರುವರು. ನೀನು ಅಲ್ಲಿ ಗೋಪಾಲಕನಾಗಿ ಇರುವಿ. ವ್ಯಾಸರು ಹೇಳುತ್ತಾರೆ, ಹೀಗೆ ವರುಣ ಮತ್ತು ಬ್ರಹ್ಮದೇವರ ಶಾಪದಿಂದ ಭೂಭಾರವನ್ನು ಕಳೆಯಲಿಕ್ಕಾಗಿ ಕಶ್ಯಪರು ತನ್ನ ಅಂಶದಿಂದ ಅವತರಿಸಿದರು. ಹೀಗೆಯೇ ಅತ್ಯಂತ ಶೋಕದಿಂದ ಸಂತಪ್ತಳಾಗಿ ದಿತಿಯು ಅದಿತಿಗೆ ಹುಟ್ಟಿದಾಕ್ಷಣವೇ ನಿನ್ನ 7 ಪುತ್ರರು ಸತ್ತು ಹೋಗುವರು ಎಂದು ಶಾಪವನ್ನು ಕೊಟ್ಟಳು. ಆಗ ಜನಮೇಜಯನು ಕೇಳಿದನು, ಮುನಿವರಿಯರೇ, ದಿತಿ ಮತ್ತು ಅದಿತಿ ಇಬ್ಬರು ಸಹೋದರಿಯರಾಗಿದ್ದರು. ಮತ್ತೆ ಅತ್ಯಂತ ಶೋಕಾತುರಳಾಗಿ ದಿತಿಯು ಅದಿತಿಗೆ ಏಕೆ ಶಾಪ ಕೊಟ್ಟಳು? ಮುನಿಯೇ, ಇದರ ಕಾರಣವನ್ನು ತಿಳಿಸುವ ಕೃಪೆ ಮಾಡಿರಿ. ಅವಳಿಗೆ ಏಕೆ ಶೋಕವಾಗಿತ್ತು? ಸೂತ ಪುರಾಣಿಕರು ಹೇಳುತ್ತಾರೆ, ಜನಮೇಜಯ ರಾಜನು ಕೇಳಿದಾಗ ವ್ಯಾಸರು ಸಾವಧಾನವಾಗಿ ಶಾಪದ ಕಾರಣವನ್ನು ಹೇಳತೊಡಗಿದರು. ರಾಜನೇ, ದಕ್ಷ ಪ್ರಜಾಪತಿಗೆ ದಿತಿ ಮತ್ತು ಅದಿತಿಯರೆಂಬ ಇಬ್ಬರು ಕನ್ಯೆಯರಿದ್ದರು. ಇಬ್ಬರ ಸ್ವಭಾವವು ಬಹಳ ಉತ್ತಮವಾಗಿತ್ತು. ಕಶ್ಯಪರ ಭಾರ್ಯೆಯರಾಗುವ ಸೌಭಾಗ್ಯ ಅವರಿಗೆ ದೊರಕಿತ್ತು. ಅದಿತಿಗೆ ಪ್ರತಾಪಿ ಇಂದ್ರನು ಪುತ್ರನಾದನು. ಇಂದ್ರನಂತಹ ಪುತ್ರನಾಗಬೇಕೆಂಬ ಇಚ್ಛೆ ದಿತಿಯ ಮನಸ್ಸಿನಲ್ಲಿ ಉಂಟಾಯಿತು. ಆಗ ಆ ಸುಂದರಿ ದಿತಿಯು ಕಶ್ಯಪರಲ್ಲಿ ಪ್ರಾರ್ಥಿಸಿದಳು, ಮಾನ್ಯರೇ, ನೀವು ನನಗೆ ಇಂದ್ರನಂತಹ ಪರಾಕ್ರಮಿ, ಧರ್ಮಾತ್ಮ, ಶಕ್ತಿಶಾಲಿ ವೀರಪುತ್ರನನ್ನು ಕರುಣಿಸುವ ಕೃಪೆ ಮಾಡಿರಿ. ಆಗ ಮುನಿವರಿಯ ಕಶ್ಯಪರು ಹೇಳಿದರು, ಪ್ರಿಯೇ, ಧೈರ್ಯದಿಂದಿರು. ನಾನು ಹೇಳಿದಂತೆ ವ್ರತವನ್ನು ಮಾಡಿದಾಗ ಇಂದ್ರನಿಗೆ ಸಮಾನನಾದ ಪರಾಕ್ರಮಿ ಪುತ್ರನು ನಿನಗೆ ಖಂಡಿತವಾಗಿ ಆಗುವನು. ಮುನಿಯ ಮಾತನ್ನು ಕೇಳಿ ದಿತಿಯು ಆ ಉತ್ತಮ ವ್ರತದ ಪಾಲನೆಯಲ್ಲಿ ತತ್ಪರಳಾದಳು. ಮುನಿಯ ಪ್ರಸಾದದಿಂದ ಅವಳಲ್ಲಿ ಸುಂದರ ಗರ್ಭವು ಸ್ಥಾಪಿತವಾಯಿತು. ಆ ಪಯೋವ್ರತದಲ್ಲಿ ಸಂಲಗ್ನಳಾಗಿ ದಿತಿಯು ನೆಲದಲ್ಲಿ ಮಲಗುತ್ತಿದ್ದಳು. ಪವಿತ್ರತೆಯನ್ನು ಪೂರ್ಣವಾಗಿ ಪಾಲಿಸುತ್ತಿದ್ದಳು. ಹೀಗೆ ಕ್ರಮವಾಗಿ ಆ ಮಹಾ ತೇಜಸ್ವಿ ಗರ್ಭವು ಪೂರ್ಣವಾದಾಗ ದಿತಿಯ ಶರೀರದಿಂದ ಜ್ಯೋತಿಯು ಹೊರಹೊಮ್ಮುತ್ತಿತ್ತು. ಅದನ್ನು ನೋಡಿ ಅದಿತಿಯ ಮನಸ್ಸಿನಲ್ಲಿ ಅಪಾರ ದುಃಖವಾಯಿತು. ದಿತಿಗೆ ಇಂದ್ರನಂತಹ ಮಹಾಪರಾಕ್ರಮಿ ಪುತ್ರನು ಹುಟ್ಟಿದರೆ ತನ್ನ ಪುತ್ರನು ನಿಸ್ತೇಜನಾಗುವನು ಎಂದು ಯೋಚಿಸಿದಳು. ಈ ಚಿಂತೆಯಿಂದ ಚಿಂತಿತಳಾಗಿ ಮಾನಿನಿ ಅದಿತಿಯು ತನ್ನ ಪುತ್ರ ಇಂದ್ರನಲ್ಲಿ ಹೇಳಿದಳು, ಈಗ ನಿನ್ನ ಅತ್ಯಂತ ಪ್ರತಾಪಿ ಶತ್ರು ದಿತಿಯ ಗರ್ಭದಿಂದ ಹುಟ್ಟಲಿರುವನು. ನೀನು ಈಗಿನಿಂದಲೇ ಎಚ್ಚರನಾಗಿ ಉಪಾಯದಲ್ಲಿ ತೊಡಗು. ಪ್ರಿಯ ಪುತ್ರನೇ, ನಿನ್ನಿಂದ ದಿತಿಯ ಗರ್ಭೋತ್ಪತ್ತಿಯೇ ನಾಶವಾಗುವಂತೆ ಪ್ರಯತ್ನವಾಗಬೇಕಾಗಿದೆ. ಆ ಸುಂದರಿ ದಿತಿಯು ಸವತಿ ಮತ್ಸರದಿಂದ ಹವಣಿಸುತ್ತಿರುವಳು. ಇದನ್ನು ನೋಡಿ ನಾನು ಚಿಂತಿತಳಾಗಿರುವೆನು. ಸುಖದ ಮರ್ಮವನ್ನು ಇಲ್ಲವಾಗಿಸುವ ಭಾರೀ ಚಿಂತೆಯು ನನ್ನ ಹೃದಯವನ್ನು ಘಾಸಿಯಾಗಿಸಿದೆ. ನೀನು ಬಹಳ ಭಾಗ್ಯಶಾಲಿಯಾಗಿರುವೆ. ನೀನು ನನ್ನ ಪ್ರಿಯ ಕಾರ್ಯವನ್ನು ಮಾಡಲು ಬಯಸುವೆಯಾದರೆ ಸಾಮ, ದಾನ ಅಥವಾ ಬಲ ಯಾವುದೇ ಉಪಾಯವನ್ನು ಪ್ರಯೋಗಿಸಿ ದಿತಿಯ ಗರ್ಭವನ್ನು ಸಂಹರಿಸಿಬಿಡು. ವ್ಯಾಸರು ಹೇಳುತ್ತಾರೆ, ತಾಯಿ ಅದಿತಿಯ ಮಾತನ್ನು ಕೇಳಿ ದೇವರಾಜ ಇಂದ್ರನು ಸ್ವಲ್ಪ ಹೊತ್ತು ಮನಸ್ಸಿನಲ್ಲಿ ವಿಚಾರ ಮಾಡಿದನು. ಅನಂತರ ಅವನು ಮಲತಾಯಿಯ ಬಳಿಗೆ ಹೋದನು. ರಾಜನೇ, ಆಗ ಇಂದ್ರನ ಬುದ್ಧಿಯಲ್ಲಿ ಪಾಪವು ನೆಲೆಸಿತ್ತು. ಅವನು ವಿನಯದಿಂದ ದಿತಿಯ ಚರಣಗಳಲ್ಲಿ ತಲೆಯನ್ನು ಚಾಚಿದನು. ಅವನೊಳಗೆ ವಿಷವೇ ತುಂಬಿದ್ದರೂ ಹೊರಗೆ ಮಧುರ ವಚನಗಳಲ್ಲಿ ನಮ್ರತೆಯನ್ನು ತೋರುತ್ತಾ ಹೇಳತೊಡಗಿದನು. ಅಮ್ಮ, ನೀನು ವ್ರತವನ್ನು ಮಾಡುತ್ತಿರುವೆ. ನಿನ್ನ ಶರೀರವು ಕ್ಷೀಣವಾಗಿದೆ. ನಿನ್ನಲ್ಲಿ ಅತ್ಯಂತ ದುರ್ಬಲತೆ ಬಂದಿದೆ. ನಾನು ಸೇವೆ ಮಾಡುವ ವಿಚಾರದಿಂದ ಇಲ್ಲಿಗೆ ಬಂದಿರುವೆನು. ನಾನು ನಿನಗೆ ಯಾವ ಉಚಿತವಾದ ಸೇವೆ ಮಾಡಲಿ ಆಜ್ಞಾಪಿಸಿರಿ. ಪತಿವ್ರತೆಯೇ, ನಾನು ನಿಮ್ಮ ಕಾಲನ್ನೊತ್ತುವೆನು. ಹಿರಿಯರ ಸೇವೆಯಿಂದ ಎಂದೂ ಕಷ್ಟವಾಗದ ಪವಿತ್ರ ಗತಿಯು ಪ್ರಾಪ್ತವಾಗುತ್ತದೆ. ನನ್ನ ತಾಯಿ ಅದಿತಿ ಇರುವಂತೆ ನೀನು ಆಗಿರುವೆ. ಹೀಗೆ ಹೇಳಿ ಇಂದ್ರನು ದಿತಿಯ ಎರಡು ಚರಣಗಳನ್ನು ಹಿಡಿದುಕೊಂಡು ಅವನ್ನು ಒತ್ತತೊಡಗಿದನು. ಸುಂದರ ನೇತ್ರವುಳ್ಳ ದಿತಿಯು ಪರಮ ಸಾಧ್ವಿಯಾಗಿದ್ದಳು. ಇಂದ್ರನು ನಿಧಾನವಾಗಿ ಕಾಲನ್ನೊತ್ತುವಾಗ ವ್ರತದಿಂದ ಬಳಲಿದ ದಿತಿಗೆ ತುಂಬಾ ಸುಖವಾಯಿತು. ಆದ್ದರಿಂದ ಆಕೆಗೆ ನಿದ್ದೆಯು ಸೆಳೆಯುತ್ತಿತ್ತು. ಆಗ ಇಂದ್ರನು ದಿತಿಗೆ ಪೂರ್ಣ ವಿಶ್ವಾಸ ಪಾತ್ರನಾಗಿದ್ದನು. ಇತ್ತ ಇಂದ್ರನು ದಿತಿಯು ನಿದ್ದೆಯಲ್ಲಿ ಅಚೇತನಳಾಗಿರುವುದನ್ನು ಕಂಡು ತಾನು ಅತ್ಯಂತ ಚಿಕ್ಕ ರೂಪವನ್ನು ಧರಿಸಿ ಕೈಯಲ್ಲಿ ಶಸ್ತ್ರವನ್ನೆತ್ತಿಕೊಂಡು ಎಚ್ಚರಿಕೆಯಿಂದ ಆಕೆಯ ಶರೀರದಲ್ಲಿ ಹೊಕ್ಕನು. ಯೋಗ ಬಲದ ಪ್ರಭಾವದಿಂದ ಅವನು ಉದರಕ್ಕೆ ಹೋಗಿ ಕೂಡಲೇ ವಜ್ರದಿಂದ ಆ ಗರ್ಭವನ್ನು 7 ತುಂಡುಗಳಾಗಿ ಕತ್ತರಿಸಿದನು. ವಜ್ರಾಘಾತದಿಂದ ಆ ಗರ್ಭಸ್ಥ ಮಗುವು ಅಳತೊಡಗಿತು. ಆಗ ಇಂದ್ರನು ಮೆಲ್ಲಗೆ ಮಾರುದ ಮಾರುದ, ಅರ್ಥಾತ್ ಅಳಬೇಡ ಎಂದು ಹೇಳಿದನು. ರಾಜನೇ, ಆ 7 ತುಂಡುಗಳು ಪುನಃ ಇಂದ್ರನಿಂದ 7 7 ಭಾಗಗಳಾಗಿ ಕತ್ತರಿಸಲ್ಪಟ್ಟವು. ಮತ್ತೆ 49 ಪವನಗಳ ರೂಪದಿಂದ ಆ ಬಾಲಕರು ಸ್ಥಿರರಾದರು. ಇಷ್ಟು ಕಾರ್ಯ ನಡೆದಾಗ ಸುಂದರಿ ದಿತಿಯ ನಿದ್ದೆ ಹರಿಯಿತು. ಗರ್ಭವು ತುಂಡಾದ ವಾಸ್ತವಿಕ ರಹಸ್ಯ ಅವಳಿಗೆ ತಿಳಿಯಿತು. ಇಂದ್ರನು ಮೋಸ ಮಾಡಿರುವನೆಂದು ತಿಳಿದಳು. ಆಕೆಯ ಮನಸ್ಸಿಗೆ ದೊಡ್ಡ ಆಘಾತವಾಗಿತ್ತು.
ಅವಳು ಕ್ರೋಧಗೊಂಡು ಇಂತಹ ಘೃಣೀತ ಕಾರ್ಯದಲ್ಲಿ ತನ್ನ ಸಹೋದರಿ ಅದಿತಿಯ ಕೈವಾಡವಿದೆ ಎಂದು ತಿಳಿದು ಸತ್ಯವ್ರತದಲ್ಲಿ ಸಂಲಗ್ನಳಾಗಿರುವ ದಿತಿಯು ಅದಿತಿಗೆ ಮತ್ತು ಇಂದ್ರನಿಗೆ ಶಾಪವನ್ನಿತ್ತಳು. ನಿನ್ನ ಪುತ್ರ ಇಂದ್ರನು ಕಪಟದಿಂದ ನನ್ನ ಗರ್ಭವನ್ನು ಕತ್ತರಿಸಿದಂತೆಯೇ ಇವನು ನಾಶವಾಗಲಿ, ಅರ್ಥಾತ್ ಇವನು ಮೂರು ಲೋಕದ ರಾಜ್ಯದಿಂದ ವಂಚಿತನಾಗಲಿ. ಪಾಪಿಷ್ಠಳಾದ ಅದಿತಿಯು ನಿಂದನೀಯ ಕರ್ಮದಿಂದ ನನ್ನ ಗರ್ಭವನ್ನು ಸಂಹಾರ ಮಾಡಿಸಿದಂತೆ ಆಕೆಯ ಬಾಲಕರು ಹುಟ್ಟುತ್ತಲೇ ಪದೇ ಪದೇ ಮೃತ್ಯುವಿಗೆ ತುತ್ತಾಗಲಿ. ಜೊತೆಗೆ ಪುತ್ರ ಶೋಕದಿಂದ ಅತ್ಯಂತ ಶೋಕಾಕುಲಳಾಗಿ ಕಾರಾಗೃಹದಲ್ಲಿ ಇರುವಂತಾಗಲಿ. ಇನ್ನೊಂದು ಜನ್ಮದಲ್ಲಿ ಇವಳು ಮೃತವತ್ಸ, ಅಂದರೆ ಮಕ್ಕಳನ್ನು ಕಳೆದುಕೊಳ್ಳುವ ತಾಯಿಯಾಗಲಿ ಎಂದು ಶಪಿಸಿಬಿಟ್ಟಳು. ವ್ಯಾಸರು ಹೇಳಿದರು, ಈ ಪ್ರಕಾರ ದಿತಿಯು ಶಾಪ ಕೊಡುತ್ತಿರುವಾಗಲೇ ಆಕೆಯ ಮಾತು ಕಶ್ಯಪರ ಕಿವಿಗೆ ಬಿತ್ತು. ಪ್ರೇಮವಶದಿಂದ ದಿತಿಯನ್ನು ಶಾಂತಗೊಳಿಸುತ್ತಾ ಹೇಳಿದರು, ಕಲ್ಯಾಣಿ, ಸಿಟ್ಟು ಮಾಡಬೇಡ. ನಿನ್ನ ಗರ್ಭದಿಂದ ಅತ್ಯಂತ ಬಲಿಷ್ಠರಾದ ಪುತ್ರರಾಗುವರು. ಅವರಿಗೆ ದೇವತೆಗಳಾಗುವ ಅವಕಾಶ ಪ್ರಾಪ್ತವಾಗುವುದು. ಅವರೆಲ್ಲರಿಗೆ ಮರುತ್ ಎಂಬ ಸಂಜ್ಞೆ ಉಂಟಾಗಿ ಇಂದ್ರನಿಗೆ ಮಿತ್ರರಾಗುವರು. ಸುಂದರಿ, ನೀನು ಕೊಟ್ಟಿರುವ ಶಾಪವು 28ನೆಯ ದ್ವಾಪರದಲ್ಲಿ ಫಲಿಸುವುದು. ಈ ಸುಂದರಿ ಅದಿತಿಯು ಮಾನವ ಯೋನಿಯಲ್ಲಿ ಹುಟ್ಟಿ ಇದರ ಫಲವನ್ನು ಉಣ್ಣುವಳು. ವರುಣನು ಸಂತಪ್ತನಾಗಿ ನನಗೆ ಶಾಪವನ್ನು ಕೊಟ್ಟಿರುವನು. ಎರಡು ಶಾಪಗಳು ಒಟ್ಟಿಗೆ ಫಲಿಸುವವು. ಇದರ ಫಲವಾಗಿ ಅದಿತಿಯು ಮನುಷ್ಯಳಾಗುವುದು ಅವಶ್ಯಂಭಾವಿಯಾಗಿದೆ. ವ್ಯಾಸರು ಹೇಳುತ್ತಾರೆ, ಪತಿಯಾದ ಕಶ್ಯಪರು ಆಶ್ವಾಸನೆಯನ್ನು ನೀಡಿದಾಗ ದೇವಿ ದಿತಿಯ ಮುಖದ ಮ್ಲಾನತೆ ದೂರವಾಯಿತು. ಬಳಿಕ ಅವಳು ಯಾವುದೇ ಕಟುವಚನವನ್ನು ಆಡಲಿಲ್ಲ. ರಾಜನೇ, ಹಿಂದಿನ ಶಾಪದ ಕಾರಣ ನಿನಗೆ ತಿಳಿದಿದೆ. ಅದೇ ದೇವಿ ಅದಿತಿ ತನ್ನ ಅಂಶದಿಂದ ದೇವಕಿಯಾದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.